ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಇದೊಂದು ಟೊಯೋಟಾ ಇನ್ನೋವಾ ಒಂದು ಗಾಡಿ ಕಳ್ಸ್ಕೊಡ್ತಾರಲ್ಲ?
ಹೌದು ಹೌದು ಸರ್, ಕಳ್ಸ್ಕೊಟ್ಟಿದ್ದೀನಿ.
ಮಾಡಲ್ ಎಷ್ಟಿದೆ? ಹಲೋ.
ಹೇಳಿ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
Sir, two thousand ten model sir.
Ownership ಎಷ್ಟೈತೆ?
ಓನರ್ಶಿಪ್ಪು ನಂದು ಮೂರನೇ ಓನರು, ಬೇರೆ ತೊಗೊಂಡ್ರೆ ನಾಲ್ಕನೇ ಓನರ್ ಆಗುತ್ತೆ.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಆ, ಎಲ್ಲ ಅಪ್ಡೇಟ್ ಇದೆ ಸರ್, ಎಲ್ಲ ರನ್ನಿಂಗ್ ಕಂಡೀಷನು, ಎಲ್ಲ ಶೋರೂಮ್ ರೆಕಾರ್ಡ್ಸ್ ಇದೆ.
ಹಾಂ.
ಒಂದು ಕಾಲು ಲಕ್ಷ ಗಾಡಿ ಓಡಿದೆ.
ಹಾಂ.
ಆ, ಎಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಇದು ಲೋನ್ ಏನಾದ್ರು ಐತಾ ಗಾಡಿ ಮೇಲೆ?
ಹಾಂ, ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ರಾಣಿ ರನ್ನಿಂಗ್ ಒಂದು ಕಾಲು ಲಕ್ಷ ಆಗಿದೆ ಸರ್.
ಒಂದು ಕಾಲು ಲಕ್ಷ ಹೊಡಿದೆಯಾ?
ಹೌದು ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಟಾಪ್ ಇದೆ ಸರ್, ಏನು ಒಂದು ರೂಪಾಯಿ ಗಾಡಿ ಮೇಲೆ ಖರ್ಚು ಇಲ್ಲ.
ಟೈರ್ಗಳು?
ಟೈರ್ಗಳೆಲ್ಲ ಇದೆ ಸರ್, ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಇದೆ ಟೈರ್ ಎಲ್ಲ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಏನು ಸರ್?
ಇಂಟೀರಿಯರ್ ಫೀಚರ್ಸ್ ಗಾಡಿದು.
ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿದೆ ಸರ್. ಸೀಟ್ ಕವರ್ಸ್ ಇದೆ.
ಏನು ಬರ್ತದೆ?
ಅದೇ ರಿವರ್ಸ್ ಕ್ಯಾಮ್ರಾ ಒಂದಿದೆ.
ಹಾಂ. ಹಾಂ.
ಮತ್ತು ಯಾವುದು power power windows, power steering.
ಹಾಂ.
ಅಷ್ಟೇ ಸರ್.
ಯಾವ್ದು ವೇರಿಯಂಟ್ ಇದೆ? ಟೂ ಪಾಯಿಂಟ್ ಫೈವ್ ವಿನಾ?
ಅದೇ sir, two point five G.
Two point five ಜಿನ ಇದು?
ಹೌದು ಹೌದು.
ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಐತೆ ಏನಾಗಿರಲ್ಲ?
ಇಲ್ಲ ಇಲ್ಲ ಸರ್, ಏನೂ ಇಲ್ಲ ಸರ್. ಹಾಂ, ಆಕ್ಸಿಡೆಂಟ್ ರಿಪೋರ್ಟ್ ಏನೂ ಇಲ್ಲ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಅದು ಬ್ಯಾಂಗ್ಳೂರು ಸರ್, ಬೊಮ್ಮನಹಳ್ಳಿ.
ಬೆಂಗಳೂರು ಬೊಮ್ಮನಹಳ್ಳಿ.
ಹೌದು ಹೌದು.
ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಸರ್, ಅದೇ ನಾನು ಒಂದು ಏಳು ಎಪ್ಪತ್ತು ಹೇಳ್ತಾ ಇದ್ದೀನಿ.
ಏಳು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಿದ್ರಾ?
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದೇ ಸರ್, ನಿಮ್ಮ ಕಡೆ ಬಂದರೆ ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕಡಿಮೆ ಮಾಡ್ಬೋದು ಸರ್, ಮಾತಾಡ್ಬೋದು ಕಸ್ಟಮರ್ ಬಂದರೆ.
ಹೌದಾ? ಇವಾಗ ಹೇಳ್ತಿರೋದು ಎಷ್ಟು ಎಷ್ಟು?
ಅದೇ ಸರ್, ಏಳು ಎಪ್ಪತ್ತು ಹೇಳ್ತಾ ಇದ್ದೀನಿ.
ಹಾಂ.
ಫೈನಲ್ ಅಂದರೆ ಅದೇ ಒಂದು ಏಳು ನಲ್ವತ್ತು.
ಏಳು ನಲ್ವತ್ತು ಫೈನಲಾ?
ಇಷ್ಟಾಗಿ ಬಂದರೆ ಗಾಡಿ ಚೆಕ್ ಮಾಡಲಿ, ಆಮೇಲೆ ಬೇಕಾದರೆ ಮಾತಾಡೋಣ ಸರ್. ನೆಗೋಷಿಯಬಲ್ ಇದೆ, ಬಂದು ನೋಡಲಿ.
ಓಕೆ ಓಕೆ ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ, ಸರಿ ಸರ್, ಓಕೆ, ಕಳಿಸ್ಕೊಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡಿಕೊಡೋಣ ಸರ್, ಖಂಡಿತ.